ವಿಡಿಯೋ. ಈ ದಿನದ ವಿಡಿಯೋದಲ್ಲಿ ಸ್ಫಟಿಕಮಣಿ, ಪಚ್ಚೆಮಣಿ, ಕರಿಮಣಿ, ಕರಿಮಣಿ ಅಂದ್ರೆ ಕೊರಳಿಗೆ ಹಾಕೊಳ್ತಕ್ಕಂಥದ್ದಲ್ಲ, ನೀಲಿಮಣಿ ಇತ್ಯಾದಿ ಮಣಿಗಳೇನಿರ್ತಾವೆ, ವಿಶೇಷವಾದಂತಹ ಶಕ್ತಿಯನ್ನ ಉಳ್ಳಂತಹ ಕಲ್ಲುಗಳ ಸಾಲಲ್ಲಿ ಸೇರಿದಂತಹ ಪಕ್ಷದಲ್ಲೂ ಔಷಧಿಯ ಕಾರ್ಯಗಳನ್ನ ಮಾಡ್ತಕ್ಕಂತಹ ಮಣಿಗಳೇನಿದ್ದಾವೆ, ಆ ಮಣಿಗಳಿಂದ ದೇಹದ ಶುದ್ಧೀಕರಣ ಸಾಧ್ಯನಾ? ದೇಹದ ಶುದ್ಧೀಕರಣ ಅಂದ್ರೆ ಏನು ಅನ್ನೋದನ್ನು ತಗೊಳ್ಳೋದಾದ್ರೆ, ಯಾವಾಗ ದೇಹದ ರಕ್ತದಲ್ಲಿನ ಕಲುಷಿತ ಸ್ಥಿತಿಗಳು ನಿರ್ಮಾಣ ಆಗಿರ್ತಾವೆ, ದೇಹದಲ್ಲಿನ ಕಲುಷಿತ ಸ್ಥಿತಿಗಳು ನಿರ್ಮಾಣ ಆಗಿರ್ತಾವೆ, ರಕ್ತದಲ್ಲಿ ಕೆಟ್ಟ ಕೆಟ್ಟ ಕೀಟಾಣುಗಳು ಇರ್ತಕ್ಕಂಥದ್ದು ಅಶುದ್ಧತೆಯ ಕಾರಣದಿಂದ. ಏಕೆಂದ್ರೆ ಪೂರ್ಣ ದೇಹಾದ್ಯಂತ ಒಂದು ದೇಹದ ಸಕಾರಾತ್ಮಕ ಸ್ಥಿತಿ ಎಂಬತಕ್ಕಂಥದ್ದು ನಿರ್ಮಾಣ ಆಗ್ಬೇಕು ಅಂದ್ರೆ ಅದು ಮುಖ್ಯ ಪಾತ್ರ ರಕ್ತದ್ದೇ ಆಗಿರುತ್ತೆ. ಹಾಗಾಗಿ ದೇಹದಲ್ಲಿನ ರಕ್ತ ಯಾವುದೇ ಕಾರಣಕ್ಕೆ ಕೀಟಾಣುಗಳಿಂದ ಕೂಡಿದಂತಹ ಸಂದರ್ಭದಲ್ಲಿ ಆ ಕೀಟಾಣುಗಳನ್ನ ಸೆಳೆಯಲು ಸಾಧ್ಯನ, ಯಾವುದೇ ಆಪರೇಷನ್ ಇಲ್ದಾಗೆ, ಯಾವುದೇ ರೀತಿಯ ನನ್ನ ಶರೀರಕ್ಕೆ ಬಾಧೆಯನ್ನ ಕೊಡದಂತೆ ಖಂಡಿತ ಸಾಧ್ಯ ಇದೆ. ಹಾಗಾದ್ರೆ ಹೇಗೆ? ಉದಾಹರಣೆಯನ್ನ ನಾವು ನೋಡೋದಾದ್ರೆ, ಹಳ್ಳಿಯಲ್ಲಿರುವ, ನಗರ ಪಟ್ಟಣ ಪ್ರದೇಶದಲ್ಲಿರುವ ನಮ್ಮ ಹಿರಿಯ ಜನರುಗಳನ್ನ ನೀವು ಹೆಚ್ಚಾಗಿ ಕೇಳಿದರೆ, ಅವರು ಹಿಂದಿನ ಕಾಲದಲ್ಲಿ, ಈಗ ಏನಂದ್ರೆ ಹಾವು ಕಚ್ಚಿದಕ್ಕೆ ಚಿಕಿತ್ಸೆ ಅಂತ ಇದೆ, ಅದಕ್ಕೆ ಅವ್ರದೇ ಆದಂತ ವಿಧಾನದಲ್ಲಿ ಚಿಕಿತ್ಸೆಯನ್ನ ಕೊಡ್ತಾರೆ. ಆದ್ರೆ ಹಿಂದೆ ಎಲ್ಲರ ಚಿಕಿತ್ಸೆಯನ್ನ ನೀವು ಗಮನಿಸಿದಂತಹ ಪಕ್ಷದಲ್ಲಿ ಈ ರೀತಿಯಾದಂತ ಇಂಜೆಕ್ಷನ್ಗಳು ಏನಿರ್ಲಿಲ್ಲ. ಆ ಸಂದರ್ಭದಲ್ಲಿ ಏನ್ ಮಾಡ್ತಾ ಇದ್ರು, ಹಾವು ಕಚ್ಚಿದಂತ ಸಂದರ್ಭದಲ್ಲಿ ಹಾವಿನ ವಿಷವನ್ನ ಹೊರತೆಗೆಯಲು ನಾಗಮಣಿ ಅಂತ ಬಳಸ್ತಾ ಇದ್ರು ಮತ್ತು ನೀಲಿಮಣಿ ಎಂದು ಬಳಸ್ತಾ ಇದ್ರು. ಆ ಮಣಿಗಳನ್ನ, ಆ ಕಲ್ಲು, ಅದು ಮಣಿ ಅಂದ್ರೆ ಕಲ್ಲು. ಯಾಕೆ ಮಣಿ ಅಂತ ಕರೀತಾ ಇದ್ರು ಅಂದ್ರೆ, ಕಲ್ಲು ಅಂದ್ರೆ ಬೇರೆ ಬೇರೆ ಕಲ್ಲುಗಳಿದ್ದಾವೆ. ಇದು ವಿಶೇಷವಾದಂತ ಸ್ಥಾನಮಾನವನ್ನ ಹೊಂದಿದೆ, ಶಕ್ತಿಯನ್ನ ಹೊಂದಿದೆ. ಆ ಕಾರಣಕ್ಕೆ ಏನ್ ಮಾಡ್ತಾ ಇದ್ರು, ಆ ಒಂದು ಕಲ್ಲನ್ನ ಹಾವು ಕಚ್ಚಿದಂತ ಜಾಗಕ್ಕೆ ಇಡ್ತಾ ಇದ್ರು. ಇಟ್ಟಿದಂತ ಸಂದರ್ಭದಲ್ಲಿ ಏನಾಗ್ತಾ ಇತ್ತು, ಅದು ಕಲ್ಲಿನ ರೂಪದಲ್ಲಿ ಗಟ್ಟಿ ಇದ್ದಂತಹ ಸಂದರ್ಭದಲ್ಲೂ ಅದು ಒಳಗಡೆ ಸೇರ್ಕೊಂಡಿರ್ತಕ್ಕಂತಹ ವಿಷ ಎಲ್ಲವನ್ನು ಕೂಡ ಸೆಳೀತಾ ಇತ್ತು. ಈಗ ನಿಮ್ಗೆ ಉದಾಹರಣೆಗೆ ಅಯಸ್ಕಾಂತ, ಕಬ್ಬಿಣವನ್ನ ಮಣ್ಣಲ್ಲಿದ್ರೆ ಹೇಗೆ ಸೆಳೆಯುತ್ತೆ, ಅದರ ಕೆಪಾಸಿಟಿ, ಅದರ ತೂಕ ಎಷ್ಟಿರುತ್ತೆ, ಅದರ ಗಾತ್ರ ಎಷ್ಟಿರುತ್ತೆ, ಅದರ ಆಧಾರದ ಮೇಲೆ ಎದುರಿಗಿರ್ತಕ್ಕಂಥ ಕಬ್ಬಿಣವನ್ನ ಸೆಳಿತಕ್ಕಂಥದ್ದು. ಅಯಸ್ಕಾಂತಕ್ಕಿಂತ ಕಡಿಮೆ ಪ್ರಮಾಣ ಇದ್ದಂಥ ಪುಷದಲ್ಲಿ ಏನ್ ಮಾಡುತ್ತೆ, ಅದು ಕಬ್ಬಿಣವನ್ನ ಸೆಳೆಯುತ್ತೆ ಅಯಸ್ಕಾಂತ. ಹಾಗೆಯೇ ಮಣಿ ಏನ್ ಮಾಡ್ತಾ ಇತ್ತು, ದೇಹದಲ್ಲಿ ಹಾವು ಕಚ್ಚಿದಂತಹ ಜಾಗಕ್ಕೆ ಮಣಿಯನ್ನ ಇಟ್ಟಂತ ಪಕ್ಷದಲ್ಲಿ ಏನಾಯ್ತು, ದೇಹದ ಒಳಗಡೆ ಸೇರ್ಕೊಂಡಿರ್ತಕ್ಕಂತಹ ವಿಷವನ್ನ ಎಳಿತಾ ಇತ್ತು. ಅದು ನಂತರ ಒಂದು ಶುದ್ಧವಾದಂತ ನೀರಿನ ಬಟ್ಟಲಿಗೆ ಒಂದು ಮಣಿಯನ್ನು ಹಾಕಿದ್ರೆ ಏನಾಯ್ತಿತ್ತು, ಅದೇ ಹೀರ್ಕೊಂಡು ಇಟ್ಕೋತಾ ಇರ್ಲಿಲ್ಲ. ಆ ನೀರಿಗೆ ಹಾಕಿದ ತಕ್ಷಣ ಆ ವಿಷಯ ಎಲ್ಲ ನೀರಿಗೆ ಬಿಡ್ತಕ್ಕಂಥದ್ದು, ಮತ್ತೆ ಮಣಿ ಶುದ್ಧ ಆಗ್ತಕ್ಕಂಥದ್ದು ಆಗ್ತಾ ಇತ್ತು. ಇದನ್ನ ನಾನು ಉದಾಹರಣೆಯನ್ನ ಕೊಟ್ಟೆ. ಹೀಗಿದ್ಮೇಲೆ ನಿಮ್ಗೆ ಗೊತ್ತಾಗಿರ್ಬೇಕು, ಮಣಿಗಳಿಂದ ದೇಹದಲ್ಲಿನ, ಅದು ವಿಶೇಷವಾಗಿ ರಕ್ತದಲ್ಲಿ ಅಶುದ್ಧತೆ ಇದ್ದಂತಹ ಪಕ್ಷದಲ್ಲಿ ಅದನ್ನ ತೆಗಿಬಹುದು ಮತ್ತು ದೇಹದ ಶುದ್ಧೀಕರಣವನ್ನ ಮಾಡಬಹುದು. ಹಾಗಾದ್ರೆ ಹಾವು ಕಚ್ಚಿದ ಜಾಗದಲ್ಲಿ ಸೂಜಿಯನ್ನ ಚುಚ್ಚಿದಂತಹ ಒಂದು ಚಿಹ್ನೆ ಇರ್ತಾ ಇತ್ತು ಅಥವಾ ರಂಧ್ರ ಇರ್ತಾ ಇತ್ತು. ಈಗ ಮನುಷ್ಯನಿಗೆ ಆ ರೀತಿಯಾಗಿ ಬೇರೆ ಮಣಿಗಳಿಂದ, ಯಾವುದು ಔಷಧಿಯಿಂದ ಕೂಡಿರ್ತಕ್ಕಂಥ ಮಣಿಗಳಿಂದ ಆ ದೇಹದಲ್ಲಿನ ವಿಷಕಾರಿ ಅಂಶಗಳನ್ನ ಹೊರ ತೆಗೆಯಲು ಆ ರೀತಿಯಾದಂತ ಏನು ಗಾಯಗೊಳಿಸ್ಬೇಕು ಅಂತ ಏನಿಲ್ಲ. ಯಾವ ನಿಮ್ಮ ಅಂಗಾಲಿದೆಯೋ ಆ ಅಂಗಾಲಿನಲ್ಲಿ ಬಿಳಿ ಚರ್ಮವಾದಲ್ಲೂ ಕೆಂಪು ಚರ್ಮವಾದಲ್ಲೂ ಅವರವರ ಬಣ್ಣಕ್ಕೆ ಅನುಗುಣವಾಗಿ ಚರ್ಮವಾದಂತಹ ಪಕ್ಷದಲ್ಲೂ ಬೆವರು ಎಂಬತಕ್ಕಂಥದ್ದು ಬರುತ್ತೆ. ಬಿಸಿಲಿದ್ದಾಗ ಹೆಚ್ಚು ಶಾಖವಾದಾಗ ಬೆವರು ಬರುತ್ತೆ. ಬೆವರು ಬರುತ್ತೆ ಅಂದ್ರೆ ಅಲ್ಲಿ ರಂಧ್ರಗಳಿದೆ ಅಂತ ಅರ್ಥ. ಕುಳಿತಿದ್ರೆ ನೋಡಿ ಅಂಗಾಲು ಕೂಡ ಎಲ್ಲ ಬೆವರ್ತೋಗಿರ್ತಾವೆ, ಹಾಗೆ ಕೂತ್ಕೊಂಡಿರ್ತಾರೆ, ಬೇಸಿಗೆನಲ್ಲಿ ಕೂತ್ಕೊಂಡಿರ್ತಾರೆ. ಈಗ ಭಗವಂತನ ನಾಮಾವಳಿಗಳನ್ನ ಹೇಳೋದು, ಕೀರ್ತನೆಗಳನ್ನ ಅಥವಾ ಕಥೆಗಳನ್ನ ಕೇಳ್ತಕ್ಕಂಥದ್ದು, ಅಥವಾ ನೀವೇ ಪೂಜೆ ಮಾಡಿಸಿರ್ತೀರೋ, ಈ ವಿಚಾರದಲ್ಲೇ ಕೂರೋದು. ಇನ್ ಬೇರೆ ಇನ್ಯಾವ ವಿಚಾರದಲ್ಲೂ ಮನುಷ್ಯ ಕೂರ್ತಕ್ಕಂಥ ಸ್ಥಿತಿನಲ್ಲಿ ಇಲ್ಲ. ಈಗ ಊಟ ಮಾಡ್ಲಿಕ್ಕೆ ನೆಲದಲ್ಲಿ ಕೂರೋದಿಲ್ಲ, ಬೇರೆ ಅನ್ಯ ಕಾರ್ಯಗಳನ್ನ ಮಾಡ್ಲಿಕ್ಕೆ ನೆಲದಲ್ಲಿ ಕೂರೋದಿಲ್ಲ. ಆದ್ರೆ ಕೂರ್ತಾನೆ ಅಂದ್ರೆ ಒಂದು ದೇವಸ್ಥಾನಗಳಲ್ಲಿ ಇಲ್ಲ ನೀವು ಸ್ವಯಂ ಏನಾದ್ರೂ ಪೂಜೆ ಮಾಡಿಸ್ತಕ್ಕಂಥ ಸಂದರ್ಭದಲ್ಲಿ ಕೂರ್ತಕ್ಕಂಥದ್ದು ಮಾಡ್ತೀರ. ಆ ಸಂದರ್ಭದಲ್ಲಿ ಕಾಲುಗಳ ಬೆವರುವಿಕೆ ಎಂಬತಕ್ಕಂಥದ್ದಾದಾಗ ನಿಮ್ಗೆ ಗೊತ್ತಾಗುತ್ತೆ. ನಿಮ್ಮಲ್ಲಿ ನಿಮ್ಗೆ ಉದಾಹರಣೆ ಅಂದ್ರೆ ಅಲ್ಲಿ ರಂಧ್ರಗಳಿದ್ದಾವೆ ಅಂತ ಅರ್ಥ. ಈ ಕೈಯಲ್ಲಿ ಬೆವರು ಬರುವುದಾಗಿರ್ಬೋದು, ರೋಮಗಳಿರ್ತಾವೆ, ಅಲ್ಲಿ ರಂಧ್ರ ಇದೆ ಅಂತ. ಹಾಗೆ ಅಂಗಾಲಲ್ಲೂ ಕೂಡ ರಂಧ್ರಗಳಿರ್ತಾವೆ. ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ನಿಮ್ಮ ದೇಹ ವಿಷಯುಕ್ತದಿಂದ ಕೂಡಿದರೆ ಅಥವಾ ನೆಗೆಟಿವಿಟಿ, ಕೆಟ್ಟ ವಾಯುತತ್ವದಿಂದ ಕೂಡಿದರೆ ಆ ಕಾರಣದಿಂದ ದೇಹದಲ್ಲಿ ರೋಗ ರುಜಿನಗಳು ಇತ್ಯಾದಿ ಸಮಸ್ಯೆಗಳು ನಿಮಗೆ ಉಂಟಾಗಿದ್ದರೆ ದೇಹಕ್ಕೆ ಯಾವುದೇ ರೀತಿಯಾದಂಥ ಡ್ಯಾಮೇಜಸ್ ಮಾಡೋದು ಬೇಡ, ಹಾನಿಗೆ ಒಳಪಡಿಸೋದು ಬೇಡ. ಬದಲಿಗೆ ಆ ರೀತಿಯಾದಂಥ ಅಶುದ್ಧತೆಯನ್ನ ಹೀರುವ ಶಕ್ತಿ ಕೆಲ ಮೆಡಿಸಿನ್ಗಳಿಗಿದೆ. ಈಗ ಕಲ್ಲಿದ್ದಿದ್ರು ಕೂಡ ಆ ರೀತಿಯಾಗಿ ಪ್ಲಾಸ್ಟ್ಗಳ ರೀತಿಯಲ್ಲಿ ಸಿಗುತ್ತೆ. ಅದನ್ನ ಅಂಗಾಲಿಗೆ ನೀವು ಹಾಕೊಳ್ಳೋದ್ರಿಂದ ಅಥವಾ ಮೇಲ್ ಮಂಡಿಗೆ ಹಾಕೊಳ್ಳೋದ್ರಿಂದ ಅಥವಾ ದೇಹದಲ್ಲಿ ಎಲ್ಲಿ ಒಂದು ರೋಗ ರುಜಿನಿ ಒಳಗಡೆ ಗಂಟಾದಂಗೆ ಆಗಿದೆಯೋ, ಊದ್ಕೊಂಡಿದ್ಯೋ, ಏನಾದ್ರೂ ಅಲ್ಲಿ ಕಲುಷಿತ ಬ್ಲಡ್ ಕಪ್ಪಾಗಿದೆಯೋ, ಈ ತರ ಇದ್ದಂಥ ಜಾಗಗಳಿಗೂ ಕೂಡ ಹಾಕೋದ್ರಿಂದ ಪರಿಣಾಮಕಾರಿ ಆದ್ರೂ ಮ್ಯಾಕ್ಸಿಮಮ್ ಪರಿಣಾಮಕಾರಿ ಆಗ್ತಕ್ಕಂಥದ್ದು ಅಂಗಾಲಿಗೆ ನೀವು ಹಾಕಿದಂತಹ ಪಕ್ಷದಲ್ಲಿ.
ಆ ವಿಷಕಾರಿ ಏನ್ ಅಂಶಗಳಿರ್ತಾವೆ ಅದನ್ನೆಲ್ಲವನ್ನು ಕೂಡ ಸೆಳೀತಕ್ಕಂಥದ್ದು ಆಗುತ್ತೆ. ಅದು ಸರಿಯಾದ ಔಷಧಿ ಆಗಿದ್ದಂಥ ಪಕ್ಷದಲ್ಲಿ. ಕಲ್ಲು ವಿಷವನ್ನ ಹೀರಿ ಒಂದು ಬಟ್ಲಿಗೆ ಹಾಕಿದಂಥ ಸಂದರ್ಭದಲ್ಲಿ ವಿಷವೆಲ್ಲವನ್ನು ಕೂಡ ಬಿಡುವಂತೆ ಅದೇ ರೀತಿಯಾಗಿ ಈಗಲೂ ಕೂಡ ಇದೆ. ಆದ್ರೆ ಆ ಒಂದು ವ್ಯವಸ್ಥೆ ಇಲ್ಲ ಅಷ್ಟೇ. ಜನಗಳು ಅದನ್ನ ಆಯ್ಕೆ ಮಾಡ್ಕೊಂಡು ಸಿಕ್ಕಿದ್ರೂ ಕೂಡ ಅದರ ಪ್ರಚಾರಕ್ಕೆ ತರೋದಿಲ್ಲ, ಅದನ್ನ ಎಲ್ಲರ ಬಳಕೆಗೂ ಕೂಡ ಇಡೋದಿಲ್ಲ. ಎಷ್ಟು ಬೆರಳೆಣಿಕೆ ಜನಗಳಿಗೂ ಮಾತ್ರ ಅದನ್ನ ಬಳಸ್ತಕ್ಕಂಥದ್ದು ಇರುತ್ತೆ, ಎಲ್ಲರಿಗೂ ಅವಕಾಶವನ್ನ ಕೊಡೋದಿಲ್ಲ. ಆದ್ರೆ ವಿಷಯಗಳು ನಿಮ್ಗೆ ಗೊತ್ತಿರ್ಲಿ, ಯಾರಿಗೆ ದೈವ ಬಲ ಇರುತ್ತೋ, ಹೇಗೆ ಯಾವ್ಯಾವ ಮಣಿಗಳು ಸಿಗ್ತಾವೋ, ಹೇಗಾಗುತ್ತೋ. ಆದ್ರೆ ವಿಷಯಕ್ಕಿರ್ಲಿ, ಈ ರೀತಿಯಾದಂಥ ಮಣಿಗಳಿಂದ ಯಾವುದೇ ಆಪರೇಷನ್ ಇಲ್ಲದೆ, ಯಾವುದೇ ರೀತಿಯಾದಂಥ ಔಷಧಿ ಮದ್ದು ಚಿಕಿತ್ಸೆಗಳಿಲ್ಲದೆ, ದೇಹದಲ್ಲಿನ ಯಾವುದೇ ಅಂಗಾಂಗಗಳಿಗೆ ಸಂಬಂಧಪಟ್ಟಿರ್ಲಿ, ಕೀಟಾಣು ಎಲ್ಲೇ ಅಡಗಿರ್ಲಿ, ರಕ್ತ ಅಂದ್ಮೇಲೆ ಪೂರ್ಣ ದೇಹಾದ್ಯಂತ ಸಂಚಾರ ಮಾಡುತ್ತಲ್ವಾ? ರಕ್ತದ ಸಂಚಾರ ಇಲ್ಲದೆ ಇರ್ತಕ್ಕಂಥ ಜಾಗ ಯಾವ್ದಿದೆ? ಹಾಗಾಗಿ ತಲೆ ಕೂದಲು ಕಟ್ ಮಾಡಿದ್ರೆ, ಉಗುರು ಕಟ್ ಮಾಡಿದ್ರೆ ಅಲ್ಲಿ ರಕ್ತ ಬರೋದಿಲ್ಲ. ಈ ಹುಬ್ಬನ್ನು ಕಟ್ ಮಾಡಿದ್ರೆ ಅದು ಕೂದಲು, ರಕ್ತ ಬರೋದಿಲ್ಲ. ಅದನ್ನ ಬಿಟ್ರೆ ಪ್ರತಿಯೊಂದು ಜಾಗದಲ್ಲೂ ಕೂಡ ರಕ್ತ ಸಂಚಾರ ಎಂಬತಕ್ಕಂಥದ್ದಿದೆ. ಅಂದಮೇಲೆ ಅಂಗಾಲಿನ ಮೂಲಕ ನೀವು ಶುದ್ಧೀಕರಣವನ್ನ ಮಾಡಿಕೊಳ್ಳೋದ್ರಿಂದ ಪೂರ್ಣ ದೇಹ ಎಲ್ಲವೂ ಕೂಡ ಬೇಡದ ಯಾವ ಅಂಶಗಳಿದ್ದಾವೆ ಆ ಬೇಡದ ಎಲ್ಲ ಅಂಶಗಳನ್ನು ಕೂಡ ಹೀರಿಕೊಳ್ಳುತ್ತೆ. ಈ ರೀತಿಯಾಗಿ ನಿಮ್ಮ ಶುದ್ಧೀಕರಣ ಎಂಬತಕ್ಕಂಥದ್ದನ್ನ ವಾರಕ್ಕೊಂದ್ಸಾರಿ ಆಗಿರ್ಬೋದು, ಅಥವಾ ಹಾನಿಕಾರಕ ಸಮಸ್ಯೆಗಳಿದ್ರೆ ಅದನ್ನ 15 ದಿವಸಕ್ಕೊಂದ್ಸಾರಿ ಹೀಗೆ ಮುಂದುವರ್ಸ್ತಕ್ಕಂಥ ಕಾರ್ಯವನ್ನು ಮಾಡ್ಬೇಕು. ಶುದ್ಧೀಕರಣ ಆದ್ಮೇಲೆ ಹೆಚ್ಚು ಅದನ್ನ ಬಳಸಬಾರ್ದು, ಏಕೆಂದ್ರೆ ಯಾವ್ದು ಸಕಾರಾತ್ಮಕತೆ ಇರುತ್ತೆ ಅದನ್ನು ಕೂಡ ಅಬ್ಸರ್ವ್ ಮಾಡುತ್ತೆ. ಈಗ ಗ್ಲೂಕೋಸ್ ಹಾಕಿಸ್ತೀರಿ ಆಸ್ಪತ್ರೆಯಲ್ಲಿ, ಆ ಗ್ಲೂಕೋಸ್ ಹೋಗ್ತಾ ಇರುತ್ತೆ, ಅದು ಮುಗೀತಂದ್ರೆ ಏನ್ ಮಾಡುತ್ತೆ, ದೇಹದಲ್ಲಿರ್ತಕ್ಕಂಥ ಬ್ಲಡ್ಡೇ ರಿಟರ್ನ್ ಹೋಗುತ್ತೆ ಬಾಟ್ಲಿಗೆ. ಆ ರೀತಿಯಾಗಿ ಆಗ್ಬಿಡುತ್ತೆ. ಅದರಿಂದಾಗಿ ಯಾವ್ದು ಅಶುದ್ಧತೆ ಇರುತ್ತೆ ನಿಮ್ಮ ದೇಹವನ್ನು ನೋಡ್ಕೊ, ಶುದ್ಧ ಆಗ್ಲಿ ಶುದ್ಧ ಆಗ್ಲಿ ಅಂತ ಇರೋ ರಕ್ತ ಕೂಡ ಹೋಗಿ ಸೀದೋಗಿ ಅಥವಾ ಇರ್ತಕ್ಕಂಥ ಸತ್ವಗಳೆಲ್ಲನೂ ಕೂಡ ಹೊರಗಡೆ ತೆಗೆಯೋದು ಈ ರೀತಿಯಾಗಿ ಆಗ್ಬಾರ್ದು, ದುರಾಸೆ ಆಗ್ಬಿಡುತ್ತೆ, ಅತ್ಯಾಸೆ ಆಗ್ಬಿಡುತ್ತೆ. ಅದರಿಂದಾಗಿ ಎಷ್ಟು ಅಶುದ್ಧತೆ ಇರುತ್ತೆ ಅದನ್ನ ಚೆಕ್ ಮಾಡ್ಬೇಕು, ತೆಗೆದಾಗ ಕಾಣಿಸುತ್ತೆ. ಆ ರೀತಿ ಅಶುದ್ಧತೆಯನ್ನ ನೀವು ತೆಗೆದುಕೊಳ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಏನಾಗುತ್ತೆ, ಕಣ್ಣುಗಳ ದೃಷ್ಟಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಾಗಿರ್ಬೋದು, ಕಿವಿಗೆ ಶ್ರವಣ ಶಕ್ತಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳು, ಉಸಿರಾಟಕ್ಕೆ ಬಾಯಿಗೆ ಸಂಬಂಧಪಟ್ಟಂತೆ, ಹಾಗೆಯೇ ಗಂಟಲು ಇತ್ಯಾದಿ ದೇಹದ ಅಂಗಾಂಗಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದಂಥ ಸಮಸ್ಯೆಗಳಿದ್ರು ಯಾವುದೇ ಆಪರೇಷನ್ ಇಲ್ಲದೆ ಅದು ಶುದ್ಧೀಕರಣ ಆಗ್ತಕ್ಕಂಥದ್ದು ಆಗುತ್ತೆ. ಮಾರ್ಕೆಟಲ್ಲಿ ಅವೈಲೇಬಲ್ ಇರ್ತವೆ, ರೇಟ್ಗಳು ಜಾಸ್ತಿ ಇರುತ್ತೆ. ಆದಾಗ್ಯೂ ಕೂಡ ನಿಮ್ಮ ಜೀವನಕ್ಕಿಂತ ಏನು ಅದು ಹೆಚ್ಚಿನ ಬೆಲೆಯದ್ದು ಅಲ್ಲ. ಅದೆಲ್ಲ ನೀವು ಶುದ್ಧವಾಗಿದ್ರೇನೆ ಹೇಗೆ ನೀವು ಅದರ ಹಣ ಸಂಪಾದನೆಯನ್ನ ಮಾಡ್ಕೋಬಹುದು. ಅದರ ಮಾರ್ಕೆಟ್ಗಳಲ್ಲೂ ಕೂಡ ಲಭ್ಯ ಇರುತ್ತೆ. ಸರಿಯಾದದ್ದನ್ನ, ಆಗ ಸರಿಯಾದ ಪ್ರಾಡಕ್ಟ್ ಯಾವ್ದಿರುತ್ತೆ ಅದರ ಬಳಸಿ ನೀವು ಶುದ್ಧೀಕರಣವನ್ನ ಮಾಡ್ಕೋಬಹುದು. ಕಲ್ಲುಗಳು ವಿಶೇಷವಾಗಿ ಯಾವುದು ಸಕಾರಾತ್ಮಕ ಇರುತ್ತೆ ಅದು ಸಿಗೋದೇ ಇಲ್ಲ, ಅದನ್ನ ಬಹಿರಂಗ ಕೂಡ ಪಡಿಸೋದೇ ಇಲ್ಲ. ಆದಾಗ್ಯೂ ದೈವ ಬಲದಿಂದ ನಿಮ್ಗೆ ಏನಾದ್ರೂ ಆ ರೀತಿಯಾಗಿ ಸಿಕ್ಕಿದ್ರೆ ಅಂತಹ ಕಲ್ಲುಗಳ ಮೂಲಕ ಚಿಕಿತ್ಸೆಗಳನ್ನು ಕೂಡ ನೀವು ಮಾಡ್ಕೋಬಹುದು. ಯಾಕೆಂತಂದ್ರೆ ಅದು ಹಾನಿಗೆ ಒಳಗಾಗೋದಿಲ್ಲ. ಬಳಸೋದು ನೀರಿಗೆ ಹಾಕಿ ಶುದ್ಧೀಕರಣ ಮಾಡೋದು, ಬಳಸೋದು ಶುದ್ಧೀಕರಣ ಮಾಡೋದು. ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ದೇಹ ಶುದ್ಧ ಆಗಿರುತ್ತೆ. ಶುದ್ಧಿ ಆಗಿದ್ದಾಗ್ಲೂ ಮತ್ತೆ ಶುದ್ಧಿ ಮಾಡ್ಲಿಕ್ಕೆ ಹೋಗ್ಬಾರ್ದು, ಗಮನಿಸ್ಬೇಕು. ವಾರಕ್ಕೊಂದ್ಸಾರಿ, 15 ದಿವ್ಸಕ್ಕೊಂದ್ಸಾರಿ, ಶುದ್ಧವಾಗಿದ್ದಂತಹ ಪಕ್ಷದಲ್ಲಿ ತಿಂಗ್ಳಿಗೊಂದ್ಸಾರಿ, ಈ ರೀತಿಯಾಗಿ ಶುದ್ಧ ಕಾರ್ಯಗಳನ್ನ ಕೂಡ ನೀವು ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ದೇಹ ಆರೋಗ್ಯಪೂರ್ಣವಾಗಿರುತ್ತೆ, ದೇಹ ದೀರ್ಘಕಾಲ ಬದುಕಲಿಕ್ಕೆ ಅನುಕೂಲ ಆಗುತ್ತೆ, ದೇಹದಲ್ಲಿ ರೋಗ ರುಜಿನಗಳು ಕಡಿಮೆ ಆಗಿರ್ತವೆ. ಹಾಗೆ ಏನಾದ್ರೂ ದೈವಿಕ ಆಧ್ಯಾತ್ಮಿಕ ಕಾರ್ಯವನ್ನ ನೀವು ಮಾಡೋದ್ರಿಂದ ಪಂಚತತ್ವದಿಂದ ಪರಮತತ್ವಕ್ಕೆ ಬದಲಾಗ್ಲಿಕ್ಕೆ ಬಲು ಸಹಕಾರಿಯಾಗಿರುತ್ತೆ. ಸಕಾರಾತ್ಮಕ ಆಚರಣೆಗಳು ನಿಮ್ಮ ಒಂದು ಜೀವನಕ್ಕೆ ಒಂದು ಮೆರುಗನ್ನು ಕೊಡುತ್ತೆ, ಮತ್ತೆ ಉತ್ಸಾಹಕ್ಕೆ ಕಡಿಮೆ ಇರೋದಿಲ್ಲ. ನೀವು ಆಹಾರ ಸೇವನೆ ಇತ್ಯಾದಿ ಮಾಡೋದ್ರಿಂದ ಶಕ್ತಿ ಸಮತೋಲನವಾಗಿ ನಿಮ್ಮಲ್ಲಿ ರಚನೆ ಆಗ್ತಾ ಇರುತ್ತೆ. ಅದು ನಿಮ್ಮ ದೇಹದ ಅಂಗಾಂಗಗಳಿಗೆ ಬೇಕಾದಂತ ಪೋಷಕಾಂಶಗಳನ್ನು ಕೂಡ ಒದಗಿಸ್ತಾ ಇರುತ್ತೆ. ಈ ರೀತಿಯಾಗಿ ಕಲ್ಲುಗಳ ಸಹಾಯದಿಂದ ಸ್ಫಟಿಕಮಣಿ ಇತ್ಯಾದಿ ಅವು ಏನೇ ಇರ್ತಾ, ಅದು ದೊಡ್ಡ ಗಾತ್ರದಲ್ಲಿ ಇದ್ದಂತಹ ಪಕ್ಷದಲ್ಲಿ ಮಣಿಗಳು ಏನು ಲಭ್ಯ ಇರ್ತಾವೆ, ಅವು ನಿಜವಾಗಿ ಕಾರ್ಯ ಮಾಡ್ತಕ್ಕಂತಹ ಕಲ್ಲುಗಳ ಮೂಲಕ ಮಣಿ ಅವುಗಳ ಮೂಲಕ ಶುದ್ಧೀಕರಣವನ್ನ ನೀವು ಮಾಡ್ಕೋಬಹುದು. ದೇಹದಾದ್ಯಂತ ಆ ರೀತಿಯಾಗಿ ಈ ರೀತಿಯಾಗಿ ಇರ್ತಕ್ಕಂಥದ್ದು, ಅಲ್ಲೇ ಕ್ಲೀನ್ ಮಾಡ್ತಾ ಹೀಲ್ ಮಾಡ್ತಕ್ಕಂಥದ್ದು ಇದೆಲ್ಲ ಕೂಡ ನಡೆಯುತ್ತೆ. ಆದ್ರೆ ಅತಿ ಆದ್ರೆ ವಿಷ. ಹಾಗಾಗಿ ಯಾವುದು ಎಲ್ಲಿ ಕಾರ್ಯಗಳನ್ನು ಮಾಡ್ಬೇಕು ಅವಶ್ಯಕತೆ ಇರುತ್ತೆ, ಅಂತ ಸಂದರ್ಭದಲ್ಲಿ ಮಾತ್ರ ನೀವು ಅದನ್ನ ಕಾರ್ಯವನ್ನ ಮಾಡ್ಬೋದು. ಉದಾಹರಣೆಗೆ ಈ ಕಪ್ಪು ಬಾಲ್ ತರ ಯಾವ್ದೋ ಒಂದು ಅಡ್ವರ್ಟೈಸ್ಮೆಂಟ್ ನಾನು ನೋಡಿದ್ದೆ, ಮೋಸ್ಟ್ಲಿ ಕಪ್ಪು ಬಾಲ್ ತರ ಅದನ್ನ ತೋರಿಸ್ತಾರೆ. ನೀರಿಗೆ ಹಾಕಿದಂತ ಪಕ್ಷದಲ್ಲಿ ಅಲ್ಲಿದ್ದಂತ ಕೀಟಾಣು ಕಪ್ಪು ಎಲ್ಲವನ್ನೂ ಕೂಡ ಆ ಬಾಲ್ ಹೀರ್ಕೊಳ್ಳುತ್ತೆ. ಇದೆಲ್ಲ ಸುಮ್ನೆ ಅಲ್ಲ, ಇದು ಆ ಆಚರಣೆಯನ್ನ ಮಾಡ್ತಕ್ಕಂಥದ್ದಿದೆ. ಆಚರಣೆಯನ್ನ ನೋಡ್ಕೊಂಡು ಅದನ್ನ ಕಾಪಿ ಮಾಡಿರ್ತಾರೆ. ಈಗ ಮನುಷ್ಯನಿಗೆ ಸ್ವಯಂವಾಗಿ ಪೂರ್ವದ ಬಗ್ಗೆ ಆಸಕ್ತಿ ಕಡಿಮೆ, ಮಾಡ್ರನ್ ಅನ್ಕೊಂಡು ಪೂರ್ವದಲ್ಲಿ ಏನೇನಿತ್ತು ಅಗಾಧವಾದಂಥದ್ದು ಅದರ ಬಗ್ಗೆ ಆಸಕ್ತಿ ಕಡಿಮೆ. ಯಾರಿಗ್ ಗೊತ್ತಿರುತ್ತೆ ಅವರಿಂದ ಹೇಗಾದ್ರೂ ಲಕ್ಷಾಂತರ ಕೋಟ್ಯಾಂತರ ಹಣ ಕೊಟ್ಟು ಆ ಒಂದು ಪ್ಲಾನಿಂಗ್ಸ್ ಅನ್ನ ಖರೀದಿ ಮಾಡಿರ್ತಾರೆ, ಮತ್ತೆ ಆ ರೀತಿಯಾಗಿ ಪ್ರಾಡಕ್ಟ್ ಅನ್ನ ರೆಡಿ ಮಾಡಿರ್ತಾರೆ. ಅದೇನಾಗುತ್ತೆ, ಮಾರ್ಕೆಟಿಂಗ್ ಆಗುತ್ತೆ, ಕಾರ್ಯ ಕೂಡ ಮಾಡುತ್ತೆ. ಕಾರ್ಯವನ್ನು ಮಾಡೋದ್ರಿಂದ ಯಾವುದೇ ರೀತಿಯಾದಂತಹ ಸಮಸ್ಯೆ ಇಲ್ಲ. ಕಾರ್ಯ ಮಾಡದೆ ಸುಮ್ನೆ ಸುಳ್ಳು ಸುಳ್ಳು ಹೇಳೋದ್ರೆ ಮಾಡಿದ್ರೆ ಅದು ಸಮಸ್ಯೆ. ಹಾಗಾಗಿ ಈ ವಿಷಯನ ನಿಮ್ಗೆ ಯಾಕೆ ಗಮನಕ್ಕೆ ತಂದೆ ಅಂದ್ರೆ, ಈ ರೀತಿಯಾಗಿಯೂ ಕೂಡ ಶುದ್ಧೀಕರಣ ಎಂಬತಕ್ಕಂಥದ್ದು ಸಾಧ್ಯ ಇದೆ. ಈಗ ಪ್ರತಿಯೊಬ್ಬ ಮನುಷ್ಯನು ಕೂಡ ತನ್ನ ಬಗ್ಗೆ ತಾನು ಚಂದ ಆಗಿರೋದಕ್ಕೆ, ಆರೋಗ್ಯಪೂರ್ಣವಾಗಿರೋದಕ್ಕೆ, ಶಕ್ತಿಯುತವಾಗಿರೋದಕ್ಕೇನೆ ಶ್ರಮ ಪಡ್ತಾರೆ. ಬದುಕಿರುವವರೆಗೂ ಚೆನ್ನಾಗಿರ್ಬೇಕು ಅನ್ನೋ ಒಂದು ಮನಸ್ಥಿತಿಯಿಂದಾನೇ ಶ್ರಮ ಪಡ್ತಾರೆ. ಹಾಗಾಗಿ ಈ ಒಂದು ವಿಧಾನದಲ್ಲೂ ಕೂಡ ನೀವು ಕಲ್ಲುಗಳನ್ನ ಬಳಸಿ ದೇಹದ ಶುದ್ಧೀಕರಣವನ್ನ ಮಾಡ್ಕೋಬಹುದು. ದೇಹದ ಈ ಕರ್ಮೇಂದ್ರಿಯಗಳು, ಜ್ಞಾನೇಂದ್ರಿಯಗಳು, ಕರ್ಮೇಂದ್ರಿಯಗಳು ಚೆನ್ನಾಗಿದ್ರೆ ಜ್ಞಾನೇಂದ್ರಿಯಗಳು ಕೂಡ ಚೆನ್ನಾಗಿ ಕಾರ್ಯವನ್ನು ಮಾಡ್ತಾವೆ. ಅದರಿಂದಾಗಿ ನೀವು ಅವಶ್ಯವಾಗಿ ಇದನ್ನ ಬಳಸ್ಬೋದು, ಸಕಾರಾತ್ಮಕ ರಿಸಲ್ಟ್ ಅನ್ನ ನೀವು ಪಡ್ಕೊಳ್ಳಿಕ್ಕೆ ಕಾರ್ಯವನ್ನು ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಇನ್ನೊಂದು ಅಂಶವನ್ನ ನೀವು ಗಮನಿಸಿ. ಆ ರೀತಿಯಾದಂತಹ ಕಲ್ಲುಗಳೇನಾದ್ರೂ ಲಭ್ಯ ಇದ್ರೆ ಓಕೆ, ಇಲ್ಲದಿದ್ರೆ ಹಣ ಕೊಟ್ಟು ಕಳ್ಕೊಬೇಡಿ, ಹೇಳಿದ್ರು ಮಾಡಿದ್ರು ಅಂತ ಹೇಳಿ ಕಳ್ಕೊಬೇಡಿ. ಶುದ್ಧತೆಗೆ ಧ್ಯಾನದ ಮೂಲಕ ಸಾಧ್ಯ, ಭಕ್ತಿ ಮೂಲಕ ಸಾಧ್ಯ. ಶುದ್ಧ ಸಂಕಲ್ಪಗಳನ್ನ ಸ್ವೀಕರಿಸುವ ಮೂಲಕನೂ ಕೂಡ ಅಶುದ್ಧ ದೇಹದಲ್ಲಿ ಏನು ಸಮಸ್ಯೆಗಳಿರ್ತಾ ಅದೆಲ್ಲ ಕೂಡ ಕ್ಲೀನ್ ಮಾಡ್ಬೋದು. 1, 2 ಶೌಚಾದಿ ಕ್ರಿಯೆಗಳ ಮೂಲಕ ಅದೆಲ್ಲ ಖಾಲಿ ಆಗ್ತಾ ಹೋಗುತ್ತೆ. ಯಾವುದು ಶುದ್ಧ ಸಂಕಲ್ಪಗಳನ್ನ ಸ್ವೀಕರಿಸುವುದರಿಂದ ರಕ್ತ ಕೂಡ ಶುದ್ಧ ಆಗುತ್ತೆ, ದೇಹದ ಅಂಗಾಂಗದ ಸೆಲ್ಗಳೆಲ್ಲವೂ ಕೂಡ ಗುಣವಂತ ಸೆಲ್ಗಳಾಗ್ತಾವೆ, ಶುದ್ಧ ಸೆಲ್ಗಳಾಗ್ತವೆ, ಶಕ್ತಿಯುತವಾದಂಥ ಸೆಲ್ಗಳಾಗ್ತಾವೆ, ಜ್ಞಾನವರ್ಧಕ ಸೆಲ್ಗಳಾಗ್ತಾವೆ, ಸಕಾರಾತ್ಮಕ ದೇಹ ರಚನೆ, ಶುದ್ಧವಾದಂಥ ಚರ್ಮ, ಆರೋಗ್ಯಪೂರ್ಣವಾದಂಥ ದೇಹ ಪ್ರಾಪ್ತಿಗೆ ಸಾಧ್ಯ ಇದೆ. ನಿಮ್ಗೆ ಅನುಕೂಲಕ್ಕೆ ಲಭ್ಯ ಆಯ್ತು ಆ ಕಲ್ಲುಗಳು ಸಿಕ್ಕಿದ್ರೆ ಬಳಸಿ, ಲಭ್ಯ ಆಗ್ಲಿಲ್ವೋ ಶುದ್ಧ ಸಂಕಲ್ಪಗಳನ್ನ ತಗೊಳ್ಳಿ. ಶುದ್ಧ ಸಂಕಲ್ಪಗಳಂದ್ರೇನು? ಒಳ್ಳೆ ವಿಚಾರಗಳು, ಒಳ್ಳೆ ಕಾರ್ಯ, ಜೊತೆಗೆ ಆಹಾರದಲ್ಲಿ ಹಿತಿಮಿತಿ ಎಂಬತಕ್ಕಂಥದ್ದಿರ್ಲಿ. ಆ ಕಾರಣದಿಂದ ಕೂಡ ಶುದ್ಧೀಕರಣವನ್ನು ಮಾಡ್ಕೋಬಹುದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಆ ಸ್ಮೆಲ್ ತಗೊಳ್ಳೋದು, ದೇಹದಲ್ಲಿ ಸಮಸ್ಯೆ, ಆತ್ಮಗಳ ಸಮಸ್ಯೆ ಇದ್ರೆ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಹರಡ್ಕೊಳ್ಳೋದು ಅಂದ್ರೆ ಹಿಡ್ಕೊಳ್ಳೋದು. ಏಕೆಂದ್ರೆ ಅದು ಕೆಟ್ಟ ವಾಯುತತ್ವ, ಆ ಕೆಟ್ಟ ವಾಯುತತ್ವವನ್ನ ಈ ಶುದ್ಧ ವಾಯು ಶಕ್ತಿ ಕೊಲ್ಲುತ್ತೆ ಅಥವಾ ನಷ್ಟಗೊಳಿಸುತ್ತೆ, ಬಾಧೆಗೊಳಿಸುತ್ತೆ. ಆಗೇನಾಗ್ತವೆ, ಆ ವಾಯುತತ್ವ ಡಿಕ್ರೀಸ್ ಡಿಕ್ರೀಸ್ ಆಗಿ ಬರುತ್ತೆ. ಯಾವುದು ಕೆಟ್ಟ ಆತ್ಮದ ಆವರಣ ಏನಿರುತ್ತೆ, ಶಕ್ತಿ ಏನಿರುತ್ತೆ ಅದು ಕುಗ್ಗುತ್ತಾ ಬರುತ್ತೆ. ಆಗ ಮನುಷ್ಯನಿಗೆ ಕಾನ್ಶಿಯಸ್ ಬರೋದು, ನೆನಪಾಗೋದು, ಅಥವಾ ನನ್ನ ಶರೀರದಲ್ಲಿ ಜೀವನದಲ್ಲಿ ಏನಾಗ್ತಾ ಇದೆ ಅದು ಗೊತ್ತಾಗೋದು, ಆ ಜೀವಾತ್ಮ ಚೇತರಿಸ್ಕೊಳ್ಳೋದು, ಎಚ್ಚರ ಆಗೋದು, ಅಥವಾ ಅದಕ್ಕೆ ಸಂಬಂಧಪಟ್ಟಂತೆ ಪ್ರೊಟೆಕ್ಟ್ ಏನ್ ಮಾಡ್ಕೋಬೇಕು ಅದನ್ನ ಮಾಡ್ಕೊಡ್ಲಿಕ್ಕೆ ಪ್ರಾರಂಭ ಮಾಡೋದು, ಈ ರೀತಿಯಾದಂಥ ಕಾರ್ಯಾವಳಿಗಳು ನಡೀತಾವೆ. ಯಾವಾಗ ದುಷ್ಟಶಕ್ತಿಯೇ ಆ ಮನುಷ್ಯನ ಜೀವಾತ್ಮದ ಮೇಲೆ ದಾಳಿಯನ್ನು ಮಾಡಿ ನಿಯಂತ್ರಣಕ್ಕೆ ತಗೊಂಡಿರುತ್ತೆ ಅಂತ ಸಂದರ್ಭದಲ್ಲಿ ಆಗೋದಿಲ್ಲ. ಈಗ ನೀವು ದೇಹಕ್ಕೆ ಇದನ್ನ ಇಟ್ಕೊಳ್ಳೋದ್ರಿಂದ ಏನಾಗುತ್ತೆ, ವಾಯುತತ್ವಕ್ಕೆ ಬಾಧೆ ಆಗ್ತಾ ಇರುತ್ತೆ. ಈಗ ನಿಮಗೆ ಖಾರ ಪುಡಿಗೆ ಸಂಬಂಧಪಟ್ಟಂತೆ ಹೊಗೆ ಹಾಕಿದ್ರೆ ನೀವು ಸಹಿಸ್ಕೊಳ್ಳಿಕ್ಕೆ ಆಗೋದಿಲ್ಲ ಅಲ್ವಾ? ನಿಮಗ್ ಬೇಕಾದ್ರೆ ಶುದ್ಧ ವಾಯು, ನಿಮ್ಗೆ ಆಪೋಸಿಟ್ ವಾಯು ಯಾವುದು ಖಾರ ಪುಡಿದಾಯ್ತು, ಹಾಗೇನೆ ಅವುಗಳಿಗೆ ಆಪೋಸಿಟ್ ಯಾವ್ದಾಯ್ತು, ಇದು ಸಕಾರಾತ್ಮಕ ಶಕ್ತಿದಾಯ್ತು. ಹಾಗೇನಾಗುತ್ತೆ, ಬಾಧೆ ಆಗುತ್ತೆ, ನಿಮಗ್ ತೊಂದರೆ ಕೊಡೋಕ್ಕಾಗೋದಿಲ್ಲ, ಅವನ್ನ ಅವ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳೋದು ಉಳಿಸ್ಕೊಳ್ಳೋದೇ ಆಗುತ್ತೆ. ಹಾಗಾಗಿ ದೇಹದಲ್ಲಿ ಬಾಧೆ ಇದ್ರೆ ಇದನ್ನ ಇಟ್ಕೋಬಹುದು. ತಂತ್ರ ಮಂತ್ರ, ಆ ಮಾಟಮಂತ್ರ ತಂತ್ರ ಮಂತ್ರ ಸಮಸ್ಯೆ ಇದ್ದಂತ ಪಕ್ಷದಲ್ಲಿ ಮನೆಯಲ್ಲಿ ಕೂಡ ಬೆಳಗ್ಗೆ ಸಾಯಂಕಾಲ ಸಂಕಲ್ಪ ಮಾಡ್ಕೊಂಡು ಹಾಕೊಳ್ಳಿ. ಸಿಂಪಲ್ ಆಗಿ ಹಾಕ್ತಕ್ಕಂಥದ್ದು, ಗ್ಯಾಸ್ ಮೇಲೆ ಒಂದು ಸ್ಟೀಲ್ ತಟ್ಟೆಯನ್ನ ಇಡಿ, ಅದರ ನಂತರದಲ್ಲಿ ಧೂಪದ ಪೌಡರ್ಗೆ ಸಂಕಲ್ಪವನ್ನು ಮಾಡಿ, ನಂತರದಲ್ಲಿ ಆ ಧೂಪದ ಪೌಡರ್ನ ತಟ್ಟೆಗೆ ಹಾಕಿ ಆ ಹೊಗೆ ಬರ್ತಾ ಇರುತ್ತೆ, ಮನೆಗೆ ಹಿಡೀರಿ, ಜೊತೆಗೆ ಮತ್ತೆ ತಣ್ಣಗಾಗುತ್ತೆ ತಟ್ಟೆ, ಬಿಸಿ ಮಾಡ್ಕೊಳ್ಳಿ, ಮತ್ತೆ ಹಿಡೀರಿ. ಈ ರೀತಿಯ ಕಾರ್ಯಗಳನ್ನ ನೀವು ಮಾಡೋದ್ರಿಂದ ಪೂರ್ಣ ಒಂದೇ ಸ್ಪೂನು ಆ ಪೌಡರ್ ಅಲ್ಲಿ ಇಡೀ ಮನೆಯಾದ್ಯಂತ ಕೂಡ ನೀವು ಹಿಡಿಬೋದು. ವೆಹಿಕಲ್ ಇದ್ರೆ ಹಿಡಿಬೋದು, ಗಿಡಗಳಿದ್ರೆ ಅವುಗಳಿಗೂ ತೋರ್ಸ್ತಕ್ಕಂಥ ಮಾಡ್ಬೋದು. ಯಾಕೆಂತಂದ್ರೆ ಅಲ್ಲಿ ಹೋಗಿ ಕೂರ್ತಕ್ಕಂಥದ್ದಾಗತ್ತೆ. ಆ ರೀತಿಯಾಗಿ ಹೇಗಿರ್ತವೆ, ಆತ್ಮದ ಬಗ್ಗೆ ವಿಡಿಯೋ ಮಾಡಿದ್ದೀನಿ, ಗಾತ್ರ ಹೇಗಿರುತ್ತೆ ಏನೇನು ಎಲ್ಲ ನೋಡಿ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ಅವರುಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಾಗೆಯೇ ಉಳ್ಕಲ್ನಾಗೆ ಸಂಬಂಧಪಟ್ಟ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಜೊತೆಗೆ ಯಾರಿಗ ಮದ್ದ ಹಾಕಿದ್ರೆ ಹೊಟ್ಟೆಗೆ ಅಂತ ಸಂದರ್ಭದಲ್ಲಿ ಔಷಧಿ ಕೂಡ ಲಭ್ಯ ಇದೆ. ಅದರ ಪ್ರಯೋಜನವನ್ನ ಪಡೆಯಬಹುದು. ಹಸ್ತ ಸಾಮುದ್ರಿಕ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂತ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತದೆ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. Thanks.